ಶಿಷ್ಟಾಚಾರ ಪಾಲಿಸುವ ಶಾಸಕರ ಕ್ಷೇತ್ರದಲ್ಲಿ ಗುತ್ತಿಗೆದಾರರು ಹಗಲು ದರೋಡೆ ನಡೆಸುತ್ತಿದ್ದಾರೆ ಎಂದು ಮಾಜಿ ಶಾಸಕ ತಿಪ್ಪೇಸ್ವಾಮಿ ಶಾಸಕ ಎನ್ವೈ ಗೋಪಾಲಕೃಷ್ಣ ವಿರುದ್ಧ ವಾಗ್ದಾಳಿ ನಡೆಸಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಸೋಮವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಬಿಟ್ಟಿ ಭಾಗ್ಯಗಳ ಹೆಸರಿನಲ್ಲಿ ಜನರನ್ನ ಯಾಮಾರಿಸಿ ಗೆದ್ದಿರುವ ಶಾಸಕರು ಮೊದಲು ಕ್ಷೇತ್ರದ ಅಭಿವೃದ್ಧಿಗಾಗಿ ಕೆಲಸ ಮಾಡಲಿ. ತಾವಿರುವ ರಾಂಪುರ ಗ್ರಾಮದಲ್ಲಿಯೇ ಸರ್ಕಾರಿ ಪ್ರೌಢಶಾಲೆ ಮತ್ತು ಕಾಲೇಜುಗಳು ಇಲ್ಲ. ನಿಮ್ಮದೇ ಸರ್ಕಾರವಿದ್ದು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕಾಗಿ ಕಾಲೇಜು ನಿರ್ಮಾಣಕ್ಕೆ ಮುಂದಾಗಬೇಕು. ಕ್ಷೇತ್ರದಲ್ಲಿ ಗುತ್ತಿಗೆದಾರರ ಹಾವಳಿ ಹೆಚ್ಚಾಗಿದೆ. ಪರ್ಸೆಂಟೇಜ್ ಲೆಕ್ಕಾಚಾರ ವ್ಯಾಪಕವಾಗಿ ಹರಡಿದೆ. ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳಿಂದ ಹಣ ವಸೂಲಿ ಮಾಡಲಾಗುತ್ತಿದೆ. ಶಿಷ್ಟಾಚಾರದಲ್ಲಿ ಹೇಳಿಕೊಡುವ ಶಾಸಕರು ಮೊದಲು ನಿಷ್ಠೆಯಿಂದ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು. ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರದಿಂದ ಯಾವುದೇ ಪ್ರಗತಿಯನ್ನ ನಿರೀಕ್ಷಿಸಲು ಸಾಧ್ಯವಿಲ್ಲ. ಎಸ್ಸಿ ಎಸ್ಟಿ ಜನರ ಅಭಿವೃದ್ಧಿಗೆ ಮೀಸಲಿರುವ ಹಣ ದುರ್ಬಳಕೆಯಾಗಿದೆ. ರಾಜ್ಯದ ಮುಖ್ಯಮಂತ್ರಿಗಳು ಮೂಡ ಹಗರಣದಲ್ಲಿ ಭಾಗಿಯಾಗಿ ಅವರ ಕುರ್ಚಿಯನ್ನ ಉಳಿಸಿಕೊಳ್ಳಲು ಹೆಣಗಾಡುತ್ತಿದ್ದಾರೆ ಎಂದು ಸರ್ಕಾರದ ವಿರುದ್ಧ ಹರಿಹಾಯ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV seven Kannada, Molakalmuru.
ಶಿಷ್ಟಾಚಾರದ ಮನುಷ್ಯರು ಅದು ಎಂತದ ನನಗಂತೂ ಗೊತ್ತಿಲ್ಲ. ಅಲ್ಲಿ ದುಡ್ಡು ಹೊಡ್ಕೊಂಡ್ ಬಂದಲ್ಲ ನೂರಾರು ಕೋಟಿ, ಅದು ಶಿಷ್ಟಾಚಾರನ? ಅದು ಭ್ರಷ್ಟಾಚಾರ ಅಲ್ಲ ಅದು. ಅಲ್ಲಿ ದುಡ್ಡು ದುಡ್ಡು ಹೊಡ್ಕೊಂಡ್ಬಂದು ಇಲ್ಲಿ ನೀತಿ ಪಾಠ ಹೇಳು, ಏ ನಾನು ಶಿಷ್ಟಾಚಾರದ ಮನುಷ್ಯ. ಆ ಎಲ್ಲೈತಿ ಇವರ ಹತ್ರ ನೀ ಶಿಷ್ಟಾಚಾರ?
ಕೆಲಸ ಮಾಡ್ತಾರೆ ಬಿಡೋಣ, ಅಲ್ಲಿ ತಂದು ಇಲ್ಲಿ.
ನೀನು ಸುಮ್ಮನೆ ಇದ್ದು ನಿನಗೇನು ಕೇಳಿಲ್ಲ ನಾನು.
ಅಲ್ಲಲ್ಲ, ಅಲ್ಲಿ ತಂದು ಇಲ್ಲಿ ಕೆಲಸ ಮಾಡ್ತಾರೆ.
ಶಿಷ್ಟಾಚಾರದ ಮನುಷ್ಯ ಅದು ಎಲ್ಲಿಂದ ಬರುತ್ತೆ? ಮನುಷ್ಯತ್ವ ಇರ್ಬೇಕಲ್ಲ, ಮನುಷ್ಯತ್ವ ಇಲ್ಲದ ಮನುಷ್ಯ. ಏ ಬಿಜೆಪಿ ಅವರು ಅವ್ರು ಹೆಂಗ್ ಮಾಡ್ತಾರೆ, ಇವ್ರು ಹಿಂಗ್ ಮಾಡ್ತಾರೆ, ನೀನ್ ಮಾಡಲ್ಲೇನಪ್ಪ? ಯಾವ್ದೋ ಒಂದು ಎಲ್ಲೇದು ಬಾಂಡ್ರಾವ್ ಹತ್ರ ಒಂದು ರೋಡ್ ಮಾಡ್ತಿದ್ದಾರೆ, ನಾನು ಹೋಗಿ ಬಂದಿದ್ದೀನಿ ಆಗ. ಆದ್ರೆ ಕಾಂಟ್ರಾಕ್ಟ್ ಸೇರ್ಕೊಂಡಿದ್ದಾನೆ, ಪಾರ್ಟ್ನರ್ ಪಾರ್ಟ್ನರ್ ಸೇರ್ಕೊಂಡಿದ್ದಾರಂತೆ. ಬಳ್ಳಾರನು ಅವನು ಇವನು ಪಾರ್ಟ್ನರ್ ಅಂತಾನೆ. ಇದು ಶಿಷ್ಟಾಚಾರ ಯಾರ್ದು? ಇದು ಹೇಳೋದಕ್ಕಿಂತ ಮುಂದೆ ನೋಡ್ರಿ ನಾಗರೆಡ್ಡಿ ಹೆಸರನ್ನ ಗೋಪಾಲಕೃಷ್ಣ ಅಂತ ನೋಡ್ತೀವಿ. ಯಾಕ್ರಿ ಹೇಳ್ಬಾರ್ದು? ಅವರೆಲ್ಲ ಮನಸ್ಸೆಲ್ಲ ದೀಪ ತೆಗೆಯೋರು. ಎಷ್ಟು ದೀಪ ತೆಗಿತಿದಾರೆ ಅವರು? ಯಾರನ್ನು ಬೇಕಾದ್ರೆ ದೀಪ ತೆಗಿತಾರೆ. ಏನು ಪಕ್ಷ ಅಂದ್ರೆ ಒಂದು ತಾಯಿ ಇದ್ದಾಗೆ, ಆ ತಾಯಿ ದ್ರೋಹ ಮಾಡಬಾರ್ದಲ್ಲ.
ಆ ಕೆಲಸ ಮಾಡ್ಬೇಕು. ಎಲ್ಲರೂ ನಿನ್ನ ಮಂಡಲ ಇರ್ಬೋದು, ಅವ್ರ ಮಂಡಲ ಇರ್ಬೋದು, ಎಲ್ಲರೂ ಇರ್ಬೋದು, ನೀವೆಲ್ಲವರೆಗೂ ಇರ್ತಾರೋ ಅಲ್ಲವರೆಗೆ ನಿಷ್ಠೆಯಿಂದ ಕೆಲಸ ಮಾಡೋದು ಕಲೀರಿ. ಏನ್ ಬಿಡಪ್ಪ ನಾನೇನು ಚೇಂಜ್ ಆಗ್ತೀನಿ ನಾನೇನು ಚೇಂಜ್ ಆಗ್ತೀನಿ ಅಂತ ನೀವು ಬಿಡೋರೆ ಅವನು. ನಿಮ್ಗೆ ಚೇಂಜ್ ಆದ್ರೂ ನಾವು ಬಿಡೋದಿಲ್ಲ. ನೀವು ಅಂದ್ಕೊಂಡಿರ್ಬೋದು ಹೆಂಗ ಬಿಡಪ್ಪ ನಾನು ಮುಗಿಸ್ಕೊಂಡ್ಬಿಡ್ತೀನಿ ಅಂತ, ಏ ಬಿಡೋದಿಲ್ಲಲ್ಲ. ಆ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಿಷ್ಠೆಯಿಂದ ಎಲ್ಲ ಕೆಲಸ ಮಾಡೋದು ಕಲೀರಿ. ಹಾಗಾದ್ರೆ ಮಾತ್ರ ನಾವು ಈ, ಯಾಕಂದ್ರೆ ಸ್ವಲ್ಪ ಅವಧಿಯಲ್ಲಿ ಎಂಬತ್ತೇಳು ಸಾವಿರ ಓಟ್ ತಗೊಂಡಿದ್ದೀವಿ ನಾವು, ನಾವೇನು ಕಡಿಮೆ ತಗೊಂಡಿಲ್ಲ. ಅದೇ ಸ್ವಲ್ಪ ಏನೋ ಬಿಟ್ಟಿ ಬಾಗಿಲು ಬಂದ್ಬಿಟ್ವಲ್ಲಪ್ಪ, ಅದರಿಂದ ಸ್ವಲ್ಪ ನಮ್ಗೆ ಹಿನ್ನಡೆ ಆಯ್ತು ವಿನಃ ಬೇರೆ ಕಡೆ ಹಿನ್ನಡೆ ಆಗಿಲ್ಲ. ದಯಮಾಡಿ ಆ ಈ ಕ್ಷೇತ್ರದ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಈ ಭಾಗದವ್ರು ಮಾಡಬೇಕು. ಶಿಷ್ಟಾಚಾರ ಹೇಳ್ತಾರಲ್ಲ, ಯಾಕ್ರಿ ರಾಮಪುರದಲ್ಲಿ ಒಂದು ಕಾಲೇಜ್ ತೆಗಿಬಾರ್ದು, ಗೌರ್ಮೆಂಟ್ ಕಾಲೇಜು ಅಷ್ಟಾಗಿದೆ. ಹೌದಪ್ಪ, ನಮ್ಮ ಜನಾಂಗ ದುಡ್ಡು ನೀವು ತಗೊಂಡಿದ್ದೀರಿ, ನೀವು ಅನ್ಯಾಯ ಮಾಡಿದ್ದೀರಿ ಅಂತ ಹೇಳಕ್ ನಿಮ್ಗೆ ಏನಾಗಿದೆ? ಅದು ಮಾತ್ರ ಹೇಳೋದಿಲ್ಲ. ನಾಯಕರ ದುಡ್ಡು, ನಾಯಕರ ಓಟ್ ಮಾತ್ರ ನಿನ್ಗೆ ಬೇಕು. ಮೊನ್ನೆ ಪಟ್ಟಣ ಪಂಚಾಯತಿ ನಾಯಕನಟ್ಟಿ ಇದರಲ್ಲಿ ಅಲ್ಲಿ ಹೇಳ್ತಾನಂತೆ, ಐದು ಜನ ನಾಯಕರಿದ್ದಾರೆ, ನಾಯಕರ ಐದು ಜನ ಸದಸ್ಯರಿದ್ದಾರೆ. ಅವ್ರನ್ನ ಕೇಳಿದರೆ ಬೇರೆಯವರಿಗೆ ಜನರಲ್ಗೆ ಯಾರಿಗೆ ಬಂದಂತೆ, ಆ ಎಸ್ ಸಿಗೆ ಬಂದಂತೆ ಮಾಡಿದರು. ಆದರೂ ನಾಯಕರು ಇದಾರಲ್ಲ, ಜನ ಇದು ಉಪಾಧ್ಯಕ್ಷ ಜನರಲ್ಗೆ ಬಂದಂತೆ ಅಟ್ಲೀಸ್ಟ್ ಕೊನೆಗೆ ಮಾಡ್ಬೇಕು ಬೇಡ. ಅದನ್ನು ಮಾಡಲಿಲ್ಲ ನೀನು. ಮತ್ತೆ ನಾಲ್ಕು ಹೋಬಳಿಗೂ ತಳಕು ಹೋಬಳಿಗೂ ನಿನ್ಗೆ ಓಟ್ ಬೇಕಾ? ನಿನ್ಗೆ ಓಟ್ ಬೇಕಲ್ಲ ನಾಯಕರವ. ನಾಯಕರಿಗೆ ಏನು ಕೊಡುಗೆ ಕೊಟ್ಟಿದೀಯ ನೀನು? ಆ ಏನೂ ಇಲ್ಲಲ್ಲ, ನಾಯಕರಿಗೆ ಏನು ಕೊಡ್ಲಿಲ್ಲ ನೀನು. ಕಾಂಗ್ರೆಸ್ ಬಲದಿಂದಲ್ಲ ಇವರು ಗೆದ್ದಿರೋದು, ಬಿಟ್ಟಿ ಬಾಕಿಗಳ ಬಲದಿಂದ ಗೆದ್ದಿರ್ತಕ್ಕಂಥದ್ದು ಇವರು ತಾವು ಅರ್ಥ ಮಾಡ್ಕೋಬೇಕು, ಅದನ್ನ ಅರ್ಥ ಮಾಡಿಸ್ಬೇಕು ಜನಗಳಿಗೆ.
ಬಿಟ್ಟು ಬಂದು
ಇವತ್ತು ದಿವಸ ಏನಾಗಿದೆ, ರೇಟ್ಗಳು ಗಗನಕ್ಕೆ ಹೋಗಿದಾವೆ. ಪೆಟ್ರೋಲ್ ತಗ, ಡೀಸೆಲ್ ತಗ, ಒಂದು ಚಾಪಗಾರ ತಗ, ಇವೆಲ್ಲ ಎಲ್ಲ ರೇಷನ್ ತಗ, ಎಲ್ಲ ರೇಟ್.
ಸಪ್ರೇಟ್
ಅದನ್ನೆಲ್ಲ ಹೇಳ್ಬೇಕಲ್ಲಪ್ಪ ನೀವು. ನಮ್ಮವ್ರಿಗೆ ಹೇಳಿದಾಗ ಮಾತ್ರ ಅದು ಜ್ಞಾನಕ್ಕೆ ಬರೋದು, ಇಲ್ಲ ಅಂದ್ರೆ ಅದೇ ಮಾಮೂಲು ಕತೆ ಹೇಳ್ತಾರೆ.
ಪಾಣಿ.
ಅಲ್ಲ ರೀ, ನಾಲ್ಕು ಸಾರಿ ಇಲ್ಲಿ ಎಮ್ ಎಲ್ ಎ ಆಗಿರೋ ನೋಡಿದ್ದೀನಿ. ಏನ್ ಮಾಡಿದಾರೆ ಈ ಕ್ಷೇತ್ರಕ್ಕೆ? ಏನಾದ್ರೂ ಕೊಡುಗೆ ಏನಾದ್ರೂ ಇದೆಯಾ ಕ್ಷೇತ್ರಕ್ಕೆ?
ಇಲ್ಲ.
ಇದ್ರೆ ಹೇಳ್ರಿ, ಅದನ್ನ ಹೇಳ್ಬೇಕಲ್ಲ ನೀವು ಜನಗಳಿಗೆ. ಲೇ ನಾಲ್ಕು ಸರ್ತಿ ವಿಷಯ ಬಂದ್ರವಂತ ತಿರ್ಗಾ ವರ್ಕ್ ಎಟ್ಲೇಸ್ತಾರೆ మీరు ಓಟ್ಲಾಡಿದ್ರೆ ಬರೋದಿಲ್ಲ ನಿಮಗೆ ಬಾಯಿ ಬರಲ್ಲಪ್ಪ. ನಿಮ್ಗೆ ಧೈರ್ಯ ಬೇಕಲ್ಲ ಕೇಳೋದಕ್ಕೆ, ಕೇಳೋದಕ್ಕೆ ಬರ್ಬೇಕಲ್ಲ. ಅಲ್ಲಿ ಅದನ್ನೆಲ್ಲವರೆಗೆ ನೀವು ಬೆಳೆಸ್ಕೊಂಡ್ ಬಂದಿಲ್ಲ, ನೀವು ಯಾರು ಲೀಡರ್ ಆಗಕ್ಕೆ ಸಾಧ್ಯ ಇಲ್ಲ. ಹೇಳ್ಬೇಕದನ್ನ. ಅಲ್ಲಪ್ಪ, ಕೂಡ್ಲಿಗಿಯಿಂದ ದುಡ್ಡು ಹೊಡ್ಕೊಂಡ್ ಬಂದದ್ದೆ ಇಡೀ ದೇಶಕ್ಕೆ ಗೊತ್ತು, ಕ್ಷೇತ್ರಕ್ಕೆ ಗೊತ್ತು. ಗೊತ್ತೇ ಎಲ್ಲ ಹೇಳ್ರಿ. ಈ ಕಾಂಗ್ರೆಸ್ ಎಲ್ಲ ಇದಾರಲ್ಲ ನಾಯಕರು, ಇವ್ರು ಮಾತಾಡಕ್ಕಾಗೋದಿಲ್ಲ. ಏಯ್ ನಮ್ ದುಡ್ಡು ಹೊಡ್ತಾರಪ್ಪ ಅಂತ ಅವರಾದ್ರೂ ಹೇಳ್ಬೇಕಲ್ಲ. ಕಾಂಗ್ರೆಸ್ನವ್ರು ಯಾರಾದ್ರೂ ಬಾಯಿ ಬಿಟ್ಟಿದಾರ ಈ ಕ್ಷೇತ್ರದಲ್ಲಿ? ಯಾರು ಬಾಯಿ ಬಿಟ್ಟಿಲ್ಲ. ನಮ್ಮವರ ಸ್ನೇಹಿತರು ಬಿಜೆಪಿ ಯಾರಪ್ಪ, ನೀವು ಯಾರು ಮಾತಾಡಿದ್ದೀರ?
ಯಾರು ಮಾತಾಡ್ರಿ, ಸ್ಟ್ರೈಕ್ ಒಂದು ಮಾಡಿದ್ರು, ಸ್ಟ್ರೈಕ್.
ಅಯ್ಯೋ ಸುಮ್ಮನಿರಪ್ಪ, ನಾನು ಬಂದೆ ನೀವು ಮಾಡಿದ್ರಿ,
ನಮ್ಮ ಪರವಾಗಿ ನೀವು ಮಾತಾಡ್ತೀರಲ್ಲ, ಅದಕ್ಕೆ ಸುಮ್ಮನೆ.
ನಾನು ಬಂದೆ ನೀವು ಮಾಡಿದ್ರಿ. ಯಾರು ಮಾತಾಡಿದಾರ ನಾಯಕರು? ಮಾತಾಡಬೇಕು, ಮಾತಾಡಬೇಕು. ಕಾಂಗ್ರೆಸ್ನವರು ಮಾತಾಡಲಿಲ್ಲ, ನಮ್ಮನೇನೋ ಸ್ಟ್ರೈಕ್ ಮಾಡಿದ್ರು. ಅಧ್ಯಕ್ಷರು ಹೇಳಿದ ಪ್ರಕಾರವಾಗಿ ನಾವೆಲ್ಲ ಸ್ಟ್ರೈಕ್ ಮಾಡಿದ್ವಿ, ನಾಯಕರೆಲ್ಲ ಬಂದಿದ್ರು, ಪ್ರವೇಶ ಮಾಡಿದ್ರು. ಆದ್ರೆ ಅದು ಸಾಲದು, ಅದು ಸಾಲದು. ನಾಯಕರನ್ನ ಚದುರ್ಸಕ್ ಮಾಡ್ತಿದ್ದಾರೆ ಈ ಕಾಂಗ್ರೆಸ್ನವರು. ಎಸ್ ಸಿಗಳ ಚದುರ್ಸಕ್ ಮಾಡ್ತೀರಿ ಮಾಡ್ತಿದ್ದಾರೆ. ಇವರೆಲ್ಲ ಒಗ್ಗಟ್ಟು ಯಾವಾಗ ಬರೋದು? ನೀವ್ ಯಾವಾಗ ರೇ ನಾಯಕರು ಎಸ್ ಸಿಗಳು ಮದುವೆ ಆದ ನಿಮ್ಮ ಮದುವೆಗೆ ಬಂದಿದ್ದೀನಲ್ರಿ ನಾನು. ಗೋಪಾಲಕೃಷ್ಣ ಎಷ್ಟು ಜನ ಮದುವೆಗೆ ಬಂದಿದ್ದಾರೆ? ಏಕೆ ಜನ ಬಂದು ಎಷ್ಟು ಜನ ಬಂದಿದ್ದಾರೆ ಮನೆಗಳ ಮುಂದೆ? ಹೇಳ್ರಿ ನೋಡೋಣ. ಓಟ್ ಹಾಕಿದ್ರಲ್ರಿ? ಹಾ, ನಾಚಿಕೆ ಆಗ್ಬೇಕಲ್ಲ ಇದೆಲ್ಲ. ಲೀಡ್ರಾ ನೀನೊಬ್ಬ ಯಾವ ಲೀಡರ್ ಅಂತ ನೀನ್ ಹೇಳ್ಬೇಕಾ? ಅದನ್ನ ಆತನ ಬಾಯಿಂದ ಹೇಳಿಸ್ತೀನಿ ಮೊದಲು. ಇರ್ಲಿ, ಆಯ್ತಲ್ಲ. ಈಗ ದೇಶದ ಪರಿಸ್ಥಿತಿ ನೋಡಿ, ಈ ಕ್ಷೇತ್ರದ ಪರಿಸ್ಥಿತಿ ನೋಡಿ. ಈ ಕಂಟ್ರಾಕ್ಟ್ ಎಲ್ಲ ಸೇರ್ಕೊಂಡಿದ್ದಾರೆ. ಎಲ್ಲ ಶಿಷ್ಟಾಚಾರ ಅನ್ನೋದು ಇಲ್ವಲ್ಲ. ಅದೇ ತಿಂಗಳ ತಿಂಗಳ ವಸೂಲು ಮಾಡ್ತೀಯಲ್ಲಪ್ಪ, ಯಾರಪ್ಪನ ದುಡ್ಡು ರೇ? ನಾನು ಎಮ್ ಎಲ್ ಎ ಆಗಿದ್ದಾಗ ಕೇಳ್ರಿ, ಯಾರನ್ನ ಅಧಿಕಾರಿಗಳಿದ್ರೆ ಯಾವ ತನಕ ಕೇಳಿದಾರಾಗ ನಾನು ಇದಕ್ಕೆ ನಾನು ಎಮ್ ಎಲ್ ಎಗಳಾಗೋದು. ಬಡವರ ದುಡ್ಡು ಹೊಡೆಯೋದು, ಅಧಿಕಾರಿಗಳ ದುಡ್ಡು ಹೊಡೆಯೋದು.
ಆಯ್ತು, ಏನಪ್ಪ ನೂರ ಎಂಬತ್ತು ಕೋ ಎಂಬತ್ತೇಳು ಕೋಟಿ ನಾಯಕರ ದುಡ್ಡು ಹೊಡೆದಿದ್ದಾರೆ ಈ ರಾಜ್ಯದಲ್ಲಿ. ಆಮೇಲೆ ಎಷ್ಟು ಉಳಿದು ಹೊಡೆದಿರಿ ಹೇಳ್ತೀನಿ, ಎಂಬತ್ತೇಳು ಕೋಟಿ ದುಡ್ಡು ಹೊಡೆದಿರಲ್ಲ, ಹೊಡೆದಾರಲ್ಲ ನಿಮ್ಮ ಕಾಂಗ್ರೆಸ್ನವರ. ಅರೆ ಇವು ಅಲ್ಲಪ್ಪ, ನೀನು ನಾಯಕರು ಓಟ್ ತಗೊಂಡಿಲ್ಲ ನಮ್ಮ ಗೋಪಾಲ, ನಾಯಕರು ನಿನಗೆ ಓಟ್ ಹಾಕಿಲ್ಲ.
ಮಧ್ಯದಲ್ಲಿರೋಂಥ ನರೇಂದ್ರ ಮೋದಿಜಿಯವರ ಜನ್ಮ ದಿನಾಚರಣೆ ಸಮೇತ ಹದಿನೇಳನೇ ತಾರೀಕು, ಈ ತಿಂಗಳ ಹದಿನೇಳನೇ ತಾರೀಕು ಬರುತ್ತೆ. ಅವತ್ತು ಸಮೇತ ಮಹಾಸಂಪರ್ಕ ಅಭಿಯಾನ ಅಂತೇಳಿ ಅವತ್ತು ನಾವು ಸದಸ್ಯತ್ವ ಏನಿದೆ ಅಲ್ಲ ನಮ್ಮ ದ್ವಿಗುಣಗೊಳಿಸ್ಬೇಕು, ನಮ್ಮ ನಮ್ಮ ಬೂತ್ಗಳಲ್ಲಿ ದ್ವಿಗುಣಗೊಳಿಸ್ಬೇಕು. ಹೇಗೆ ಸದಸ್ಯತ್ವ ಮಾಡೋದು? ಒಂದು ಮಿಸ್ ಕಾಲ್ಗೆ ಒಂದು ನಂಬರ್ ಕೊಟ್ಟಿದ್ದಾರೆ, ಏನು double eight double zero double zero two zero two four ಅಂತ ನಂಬರ್ ಕೊಟ್ಟಿದ್ದಾರೆ. ಅದನ್ನ ಮಿಸ್ ಕಾಲ್ ಕೊಟ್ಟ ತಕ್ಷಣ ನಮ್ಮೆಲ್ಲರಿಗೂ ಸಮೇತ ಒಂದು ನಮ್ಮ ಕೋಡ್ ಬರುತ್ತೆ, ಏನೋ ನಮ್ಮ ಏನೋ ಜನರೇಟ್ ಆಗಿರೋ ಅಂತ ಒಂದು ಸದಸ್ಯತ್ವದ ಸಂಖ್ಯೆ ಬರುತ್ತೆ. ಅದ್ರ ಜೊತೆಗೆ ಅದ್ರೊಳಗೆ ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಮೇಲೆ ಪ್ರೆಸ್ ಮಾಡಿದ್ರೆ ಲಿಂಕ್ ಮೇಲೆ ಪ್ರೆಸ್ ಮಾಡಿದ್ರೆ ನಮ್ಮನ್ನ ನಮೋ ಆಪ್ ನಮೋ ಆಪ್ಗೆ ತಗೊಂಡೋಗ ಅಂತ ಮಾಡುತ್ತೆ. ನಮೋ ಆಪ್ಗೆ ತಗೊಂಡೋಗುತ್ತೆ. ನಮೋ ಆಪ್ ನಲ್ಲಿ ಓಪನ್ ಮಾಡಿದ ತಕ್ಷಣ ಮತ್ತೆ ಇನ್ನೊಂದು ಟೈಮ್ ನಮಗೆ ಅಲ್ಲಿ ನಮ್ಮ ಮೊಬೈಲ್ ನಂಬರ್ ಕೇಳಿ ಓಪನ್ ಮಾಡೋದಕ್ಕೆ ಕೇಳುತ್ತೆ. ಅವಾಗ ಓಪನ್ ಮಾಡಿದ ತಕ್ಷಣ ನಮ್ಮ ಹೆಸರು ಮತ್ತೆ ನಮ್ಮ ಊರು ಯಾವುದು ಮತ್ತೆ ಫೋಟೋ ಅಪ್ಲೋಡ್ ಮಾಡಬೇಕು. ಅದಾದ ನಂತರ ನಮ್ಮ ವಾರ್ಡ್ ಸಂಖ್ಯೆ ಏನು, ಅದಾದ ನಂತರ ಇನ್ನ ವಿಚಾರಗಳು ಏನೇನಿದಾವೆ ಎಲ್ಲನೂ ಸಮೇತ ಫಿಲ್ ಮಾಡಿ ನಾವು ಓಕೆ ಕೊಟ್ರೆ ನಮಗ ಒಂದು ಕಾರ್ಡ್ ಜನರೇಟ್ ಆಗುತ್ತೆ, ಸದಸ್ಯತ್ವದ ಒಂದು ಕಾರ್ಡ್ ಜನರೇಟ್ ಆಗುತ್ತೆ. ಅದು ಮಾಸ್ಕ್ಡ್ ಮಾಸ್ಕ್ಡ್ ಅಂದ್ರೆ ನಂಬರ್ ಪೂರ್ಣ ಪ್ರಮಾಣದಲ್ಲಿ ಇರಲ್ಲ, ಕೊನೆ ನಾಲ್ಕು ನಂಬರ್ ಡಿಜಿಟ್ ಕಾಣುವಂತ ಕಾರ್ಡ್ನ ಜನರೇಟ್ ಆಗುವಂಥದ್ದು ಸಮೇತ ನಾವೆಲ್ಲರೂ ಸಮೇತ ಈಗಾಗಲೇ ಇಲ್ಲಿರೋಂಥ ಮ್ಯಾಕ್ಸಿಮಮ್ ಅಭಿಯಾನ ಅನ್ನೋದು ಬಹಳ ಮುಖ್ಯವಾದಂತ ಘಟ್ಟ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಳಗಡೆ ಇರುವಂತ ಎಲ್ಲ ಕಾಲಘಟ್ಟದಲ್ಲಿ ಏನೆಲ್ಲ ಆಗ್ಬೇಕು ಅಂತ ಯೋಚನೆ ಕೊಟ್ಟಿದ್ದೋ ಆ ಪ್ರಮುಖ ಘಟ್ಟದ ಸದಸ್ಯತ್ವ ಅಭಿಯಾನನ ನಾವೆಲ್ಲರೂ ಸಮೇತ ತಲುಪಿದೀವಿ ಇವತ್ತು. ಸದಸ್ಯತ್ವ ಅಭಿಯಾನ ನಾವೆಲ್ಲರೂ ಸಮೇತ ತುಂಬಾ ಹೆಮ್ಮೆಯಿಂದ ಮಾಡುವಂತ ಕೆಲಸ. ಯಾಕಂದ್ರೆ ಇಡೀ ದೇಶದಲ್ಲಿ ಸುಮಾರು ಹತ್ತೂವರೆ ಲಕ್ಷಕ್ಕಿಂತ ಬೂತ್ಗಳಲ್ಲಿ ನಡೆಯುವಂತ ಕಾರ್ಯ ಇದು. ಆದ ಕಾರಣ ಮೊಳಕಾಲ್ಮೂರು ಮಂಡಲ ವ್ಯಾಪ್ತಿಯ ಈಗ ತಾನೇ ಬಂದಿರುವಂತ ನಮ್ಮ ಹಿರಿಯ ಮುಖಂಡರಾದಂತಹ ಶ್ರೀಯುತ ಟಿಪ್ಪು ಬಸವರಾಜಣ್ಣ ವೇದಿಕೆಗೆ ಬರ್ಬೇಕಂತ ಕೇಳ್ತಾನೆ. ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯ ನೇತೃತ್ವದಲ್ಲಿ ದೇಶದಲ್ಲಿ ನಾವು ಮೂರನೇ ಬಾರಿಗೆ ಸತತ ಹದಿನೈದು ಹದಿನೈದು ವರ್ಷಗಳ ಕಾಲ ಈ ದೇಶದ ಆಳ್ವಿಕೆಯನ್ನು ನಾವೆಲ್ಲರೂ ಸಮೇತ ನೋಡ್ತಾ ಇದ್ದೀವಿ. ರೈತರು, ಬಡವರು, ಮಹಿಳೆಯರು ಮತ್ತು ಯುವಕರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಈ ಹದಿನೈದು ವರ್ಷಗಳ ಕಾಲ ದೇಶದಲ್ಲಿ ಕೆಲಸ ಏನೆಲ್ಲ ಆಗ್ತಾ ಇದೆ ಅಂತ ನಾವೆಲ್ಲ ನೋಡ್ತಾ ಇದ್ದೀವಿ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವೆಲ್ಲರೂ ಸಮೇತ ನಮ್ಮ ಬೂತ್ ಮಟ್ಟದಲ್ಲಿ ಒಂದು ಬೂತ್ ನಲ್ಲಿ ಮುನ್ನೂರು ಸದಸ್ಯರನ್ನ ಮಾಡೋದ್ರ ಮುಖಾಂತರ ಮುಂಬರುವ ಚುನಾವಣೆಗಳ ಎಲ್ಲಾ ಚುನಾವಣೆಯಲ್ಲೂ ಸಮೇತ ಭಾರತೀಯ ಜನತಾ ಪಾರ್ಟಿಗೆ ಬಹಳ ದೊಡ್ಡ ಮಟ್ಟದ ಬೆಂಬಲ ವ್ಯಕ್ತ ಮಾಡಬೇಕು ಅಂತ ಈ ಸದಸ್ಯತ್ವ ಅಭಿಯಾನನ ಯೋಜಿಸಿದ್ದಾರೆ.
ಎಲ್ಲ ಕಡೆ ಒಂದು ಸಂಚಾಲಕರಾಗಬೇಕು. ಜೊತೆ ಜೊತೆಗೆ ಏನು ಇನ್ನೂರ ಎಂಬತ್ತು ಬೂತು, ಸುಮಾರು ಇನ್ನೂರ ಎಂಬತ್ತು ಬೂತಿಂದ ಒಂದು ಬೂತ್ಗೆ ಮುನ್ನೂರು ಸಂಖ್ಯೆ ಒಂದು ಭಾರತೀಯ ಜನತಾ ಪಾರ್ಟಿ ಒಂದು ಸದಸ್ಯತ್ವ, ಒಂದು ಹೊಸ ಮತದಾರರನ್ನು ಹೊಸ ಒಂದು ನವ ಮತದಾರರಾಗಿ ಜೊತೆಗೆ ಒಂದು ಮೆಂಬರ್ಶಿಪ್ ಅನ್ನು ಪಡೆಯಬೇಕಂತೇಳಿ ಇಡೀ ರಾಜ್ಯಾದ್ಯಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದೇ ರೀತಿ ಮೊಳಕಾಲ್ಮೂರಲ್ಲಿ ಸಹ ಒಂದು ಕಾರ್ಯಾಗಾರದಲ್ಲಿ ನಾವೆಲ್ಲ ಬಂದು ಸೇರಿದ್ವಿ. ಹಾಗಾಗಿ ಅದನ್ನು ಯಾವ ಥರ ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕನ್ನೋದು ಒಂದು ಸುಮಾರು ಈಗ ಮೊಳಕಾಲ್ಮೂರಿಂದನೂ ಇವತ್ತು ನಿನ್ನೆ ನಿನ್ನೆ ಡಾಟಾನು ಮುನ್ನೂರ ಇಪ್ಪತ್ತು ಮೆಂಬರ್ಶಿಪ್ ಆಗಿದೆ. ನಾವ್ಯಾರೂ ಮೀಟಿಂಗ್ ಮಾಡಿಲ್ಲ, ನಾವ್ಯಾರೂ ಹೇಳಿಲ್ಲ. ಆದರೂ ಸಹ ಎಲ್ಲಿ ಮನೆಯಲ್ಲೇ ಕುಂತಂಥ ಜಾಗದಲ್ಲೇ ಸಹ ಆನ್ಲೈನಲ್ಲಿ ಒಂದು ಮೆಂಬರ್ಶಿಪ್ ಆಗ್ತಾ ಇದ್ದಾರೆ. ಇಡೀ ಒಂದು ಯುವಕ ತಂಡ ಒಂದು ನರೇಂದ್ರ ಮೋದಿಯನ್ನು ಮೆಚ್ಚಿ ಇಡೀ ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಒಂದು ಕರೆಗೆ ಮುಗ್ಗುಟ್ಟಿ ಎಲ್ಲ ಕಡೆಯಿಂದ ಮೆಂಬರ್ಶಿಪ್ ಆಗ್ತಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಾಗಾರ ಉದ್ದೇಶ ಏನಂದ್ರೆ, ಒಂದು ಜಿಲ್ಲಾ ಪಂಚಾಯತಿ ವಾರ ಮಹಾಶಕ್ತಿ ಕೇಂದ್ರವಾರ ಒಂದು ಪ್ರಮುಖರು ಮಾಡಬೇಕು, ಮಂಡಲಕ್ಕೆ ಒಂದು ಸಂಚಾಲಕರು ಮಾಡಬೇಕು. ಸುಮಾರು ಇನ್ನೂರ ಎಂಬತ್ತು ಬೂತು, ಇಡೀ ಇನ್ನೂರ ಎಂಬತ್ತು ಬೂತ್ಗೆ ಒಂದು ಒಂದು ಪ್ರಮುಖ ಏನು ಬೂತ್ ಅಧ್ಯಕ್ಷ ಇದ್ದಾರೆ, ಆ ಬೂತ್ ಅಧ್ಯಕ್ಷ ಮುಖಾಂತರ ಒಂದು ಬೂತ್ಗೆ ಮುನ್ನೂರು ಯುವಕರ ಮುನ್ನೂರು ಮೆಂಬರ್ಶಿಪ್ ಮಾಡಬೇಕಾಗಿ ನಮ್ಮಲ್ಲಿ ಒಂದು ಕಾರ್ಯಕ್ರಮನ ವಿಸ್ತರಣೆ ಮಾಡಬೇಕು, ಕಾರ್ಯಕ್ರಮ ಹಂಚಬೇಕು. ಹಂಚಿದಾಗ ನಾವು ಇದನ್ನ ಗುರಿ ಮುಟ್ಟಕ್ಕೆ ಸಾಧ್ಯ. ಸುಮಾರು ಇನ್ನೂರ.